ನಮಸ್ಕಾರ, ಮೆಂಡು ನ್ಯೂಸ್ ನೆಟ್ವರ್ಕ್ಗೆ ಸ್ವಾಗತ. ನಾನು ರಮ್ಯಾ ಕೃಷ್ಣ. ಎಸ್, ಇತ್ತೀಚಿನ ದಿನದಲ್ಲಿ ಕೊಲೆ ಪ್ರಕರಣಗಳು, ಸುಲಿಗೆ, ವಂಚನೆಯಂತಹ ವಿಚಾರಗಳಲ್ಲಿ ಸ್ಯಾಂಡಲ್ವುಡ್ನ ಖ್ಯಾತ ನಟರು, ರಾಜಕೀಯ ನಾಯಕರು ಇಂಥವರೇ ಭಾಗಿಯಾಗ್ತಾ ಇದ್ದಾರೆ ಅನ್ನುವಂತಹ ಸಾಕಷ್ಟು ವಿಚಾರಗಳನ್ನ ನಾವು ನೋಡಿದ್ವಿ. ಉದಾಹರಣೆಗಳು ಸಾಕಷ್ಟು ನಮ್ಮ ಮುಂದೆ ಇದೆ. ಅತ್ಯಾಚಾರ ಪ್ರಕರಣಗಳಲ್ಲಿ, ರಾಜಕೀಯ ಷಡ್ಯಂತ್ರಗಳಲ್ಲಿ, ಕೊಲೆ ವಿಚಾರದಲ್ಲಿ ನಟರು, ರಾಜಕೀಯ ನಾಯಕರು, ಪ್ರಭಾವಿಗಳು ಭಾಗಿಯಾಗ್ತಾ ಇದ್ದಾರೆ ಅನ್ನುವಂತಹ ಮಾತುಗಳನ್ನ ನಾವು ಕೇಳ್ತಾ ಇದ್ವಿ. ಎಲ್ಲೋ ಇಂತಹ ನಾಯಕರು, ನಟರು ಭಾಗಿಯಾಗೋದ್ರಿಂದ ನ್ಯಾಯ ಸಿಗೋದಿಲ್ಲ ಬಡವರಿಗೆ. ಬಡವರಿಗೆ ಅನ್ನೋದಕ್ಕಿಂತ ಸಂತ್ರಸ್ತರೇನಿರ್ತಾರೆ ಅಂಥವ್ರಿಗೆ ನ್ಯಾಯ ಸಿಗ್ತಾ ಇಲ್ಲ. ದುಡ್ಡಿದ್ದವ್ರಿಗೆ ಏನ್ ಬೇಕಾದ್ರೂ ಮಾಡ್ಬೋದು ಇತ್ತೀಚಿನ ದಿನದಲ್ಲಿ ಅನ್ನುವಂತಹ ಮಾತುಕತೆಗಳು ಕೂಡ ಕೇಳಿ ಬರ್ತಾ ಇತ್ತು. ನಾವು ಇತ್ತೀಚಿನ ದಿನದಲ್ಲಿ ಆದಂತಹ ಬೆಳವಣಿಗೆ ಕಡೆ ನೋಡೋದಾದ್ರೆ, ಸ್ಯಾಂಡಲ್ವುಡ್ನ ಖ್ಯಾತ ನಟ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಕೂಡ ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಆರೋಪಿ ಆಗಿದ್ರು, ಕೊಲೆ ಪ್ರಕರಣದಲ್ಲಿ ಭಾಗಿಯಾಗಿದ್ರು ಅಂತ ಹೇಳಿ ಜೈಲು ವಾಸವನ್ನ ಕೂಡ ಅನುಭವಿಸಿದ್ರು. ಅವರ ಜೊತೆ ನಟಿ ಪವಿತ್ರ ಗೌಡ ಹಾಗೂ ಏಳು ಜನರನ್ನ ಸೇರಿ ಜೈಲಿಗೆ ಅಟ್ಟಲಾಗಿತ್ತು. ಜೈಲು ವಾಸವನ್ನ ಕೂಡ ಅನುಭವಿಸಿದ್ರು. ಇದಾದ ನಂತರ ಬೇಲನ್ನ ಪಡೆದು, ಅಂದ್ರೆ ಜಾಮೀನನ್ನ ಪಡೆದು ಹೊರಗಡೆ ಬಂದಿದ್ರು. ಹೊರಗಡೆ ಬಂದಂತಹ ದರ್ಶನ್ ಅವರು ಒಂದಷ್ಟು ಕಾನೂನಿನಿಂದ ಅವರಿಗೆ ನಿಯಮಗಳನ್ನ ಪಾಲಿಸಬೇಕು, rules and regulations are mandatory ಅಂತ ಹೇಳಿ ಹೈಕೋರ್ಟ್ ಒಂದಷ್ಟು ನಿಯಮಗಳನ್ನ ನೀಡಿ ಜಾಮೀನನ್ನ ಕೊಡಲಾಗಿತ್ತು. ಜಾಮೀನು ವಿಚಾರವಾಗಿ ಸಾಕಷ್ಟು ಜನ ಕೂಡ ಪ್ರಶ್ನೆಯನ್ನ ಮಾಡಿದ್ರು. ಯಾವ ರೀತಿ ಇವರಿಗೆ ಜಾಮೀನನ್ನ ಕೊಡಲಾಗಿದೆ, ಯಾಕೆ ಜಾಮೀನನ್ನ ಕೊಡಲಾಗಿದೆ, ಇವರು ಪ್ರಮುಖ ಎ ಒನ್ ಎ ಟು ಆರೋಪಿಗಳಿಗೆ ಜಾಮೀನನ್ನ ಕೊಟ್ರೆ ಹಾಗಾದ್ರೆ ನ್ಯಾಯ ಸಿಗೋದಾದ್ರೂ ಯಾವಾಗ ಅಂತ ಪ್ರಶ್ನೆಯನ್ನ ಕೂಡ ಮಾಡಿದ್ರು. ಇನ್ನು ಸಂತ್ರಸ್ತರ ರೇಣುಕಾಸ್ವಾಮಿ ಕುಟುಂಬದ ಪರ ಸರ್ಕಾರದ ವಕೀಲರು ಕೂಡ ಒಂದಷ್ಟು ಕೋರ್ಟ್ನಲ್ಲಿ ದಾಖಲೆಗಳನ್ನ ಸಲ್ಲಿಸಿ ನಮಗೆ ನ್ಯಾಯವನ್ನ ಒದಗಿಸಿ ಕೊಡ್ಬೇಕು ಅಂತ ಕೇಳಿ ನ್ಯಾಯಾಧೀಶರನ್ನ ಕೂಡ ಬೇಡ್ಕೊಂಡಿದ್ರು. ಇಂತಹ ವಿಚಾರವಾಗಿ ಸುಪ್ರೀಂ ಕೋರ್ಟ್ ಕೂಡ ಈ ಒಂದು ವಿಚಾರವಾಗಿ ಹೈಕೋರ್ಟ್ಗೆ ಪ್ರಶ್ನೆಯನ್ನ ಮಾಡಿತ್ತು. ನೀವು ಯಾವ ಆಧಾರದ ಮೇಲೆ ನಟ ದರ್ಶನ್ ಹಾಗೂ ಪವಿತ್ರ ಗೌಡ ಏನೆಲ್ಲ ಆರೋಪಿಗಳು ಈ ಒಂದು ಪ್ರಕರಣದಲ್ಲಿ ಭಾಗಿಯಾಗಿದ್ದಾರೆ, ಯಾವ ಆಧಾರದ ಮೇಲೆ ಅವರಿಗೆ ನೀವು ಜಾಮೀನನ್ನ ಕೊಟ್ಟಿದ್ದೀರಾ ಅಂತ ಪ್ರಶ್ನೆಯನ್ನ ಮಾಡಿತ್ತು. ಈ ಒಂದು ವಿಚಾರವಾಗಿ ಸಾಕಷ್ಟು ರಾಜಕೀಯ ನಾಯಕರು, ಸ್ಯಾಂಡಲ್ವುಡ್ ನಟ ನಟಿಯರು ಕೂಡ ಮೌನವನ್ನ ಮುರಿದಿದ್ರು. ತನ್ನದೇ ಆದಂತಹ ಸಾಮಾಜಿಕ ಜಾಲತಾಣದ ಖಾತೆಗಳಲ್ಲಿ ಒಂದಷ್ಟು ಲೈನ್ಸ್ಗಳನ್ನ ಕೂಡ ಬರೆದುಕೊಂಡಿದ್ರು, ಟ್ವೀಟನ್ನ ಕೂಡ ಮಾಡಿದ್ರು. ಈ ಒಂದು ವಿಚಾರವಾಗಿ ಯಾವ ಹಂತಕ್ಕೋ ಹೋಗಿ ತಲುಪಿತ್ತು. ಟ್ವೀಟನ್ನ ಮಾಡಿದಾಗ ಅಭಿಮಾನಿಗಳು ಅವರಿಗೆ ಬ್ಯಾಡ್ ಕಮೆಂಟ್ಸ್ ಅನ್ನ ಮಾಡೋದಾಗಿರ್ಬೋದು, ಅಥವಾ ಒಬ್ಬರ ವಿರುದ್ಧ ಇನ್ನೊಬ್ಬರು ಅವಹೇಳನಕಾರಿಯಾಗಿ ಮಾತುಗಳನ್ನ ಅರಿಬಿಡೋದಾಗಿರ್ಬೋದು, ಇಂತಹ ವಿಚಾರಗಳು ದಿನನಿತ್ಯ ನಡೀತಾನೆ ಇತ್ತು. ಆದರೆ ಈ ದಿನ ಸುಪ್ರೀಂ ಕೋರ್ಟ್ ಅಂದ್ರೆ ಈ ದಿನ ಅಂತ ಅಂದ್ರೆ ಇಷ್ಟು ದಿನ ಕೂಡ ವಿಚಾರಣೆ ನಡೀತಾ ಇತ್ತು, ಸತತವಾಗಿ ಕೋರ್ಟ್ಗೆ ಇಬ್ರು ಕೂಡ ಹಾಜರಾಗ್ತಾ ಇದ್ರು. ನ್ಯಾಯಾಧೀಶರು ಏನ್ ಹೇಳ್ತಾರೆ, ಅಲ್ಲಿ ತನ್ನ ಪರ ವಕೀಲರು ಏನು ಹೇಳ್ತಾರೆ ಅದೆಲ್ಲ ಕೂಡ ಪಾಲಿಸ್ಕೊಂಡು ಬರ್ತಾ ಇದ್ರು. ಆದರೆ ಸುಪ್ರೀಂ ಕೋರ್ಟ್ ಹೈಕೋರ್ಟನ್ನ ಪ್ರಶ್ನೆಯನ್ನ ಮಾಡಿತ್ತು ಅಂತ ಹೇಳಿದ್ದೆ ನಾನು. ಸುಪ್ರೀಂ ಕೋರ್ಟ್ ಈ ದಿನ ಮಹತ್ವದ ಆದೇಶವೊಂದನ್ನ ಜಾರಿ ಮಾಡಿದೆ. ಜಾಮೀನನ್ನ ಕೂಡ ರದ್ದು ಮಾಡಿರುವಂಥದ್ದು. ಹೈಕೋರ್ಟ್ ಆರೋಪಿಗಳಿಗೆ ಏನು ಜಾಮೀನನ್ನ ನೀಡಿತ್ತು ಅದನ್ನ ಸುಪ್ರೀಂ ಕೋರ್ಟ್ ರದ್ದು ಮಾಡಿದೆ. ಎಲ್ಲೋ ಒಂದ್ ಕಡೆ ಸಂತ್ರಸ್ತರಿಗೆ ನ್ಯಾಯ ದೊರಕಿರುವ ವಿಚಾರವಾಗಿ ಸಾಕಷ್ಟು ಜನರು ಇನ್ನೂ ಕೂಡ ನಮ್ಮ ರಾಜ್ಯದಲ್ಲಿ ಆಗಿರ್ಬೋದು, ನಮ್ಮ ಜಗತ್ತಿನಲ್ಲಿ ಆಗಿರ್ಬೋದು ನ್ಯಾಯ ದೊರಕುತ್ತೆ ಅನ್ನುವಂಥ ವಿಚಾರವಾಗಿ ಎಲ್ಲೊಂದ್ ಕಡೆ ಪಾಸಿಟಿವ್ ಹೋಪ್ಸ್ ಸಿಕ್ಕಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ದುಡ್ಡಿದ್ರೆ, ಹಣ ಬಲ ಇದ್ರೆ ಅಥವಾ ವ್ಯಕ್ತಿ ಬಲ ಇದ್ರೆ ಎಂತಹ ಪ್ರಕರಣಗಳನ್ನ ಕೂಡ ಮುಚ್ಚಿ ಹಾಕಬಹುದು ಅನ್ನುವಂತಹ ಮೂಢ ನಂಬಿಕೆಯಲ್ಲಿದ್ರು. ಎಲ್ಲದಕ್ಕೂ ಕೂಡ ಸುಪ್ರೀಂ ಕೋರ್ಟ್ ಇದನ್ನ ತೆರೆ ಎಳೆದಿರುವಂಥದ್ದು. ಯಾರೇ ಪ್ರಭಾವಿಗಳಾಗಿರ್ಬೋದು, ಹಣವಂತರಾಗಿರ್ಬೋದು, ಎಲ್ಲರಿಗೂ ಕೂಡ ಸಮನ್ಯಾಯ ಅಂತ ಹೇಳಿ ಆದೇಶವನ್ನ ಹೊರಡಿಸಿರುವಂಥದ್ದು. ಸದ್ಯಕ್ಕೆ ನಟ ದರ್ಶನ್ ಅವರು ಏನು ಬೆಂಗಳೂರಿನ ನಿವಾಸದಲ್ಲಿ ಇದ್ರು, ತಮ್ಮದೇ ಆದಂತಹ ಮೂವಿ ಶೂಟಿಂಗ್ಗಳಲ್ಲಿ ಭಾಗಿಯಾಗ್ತಾ ಇದ್ರು. ಒಂದು ಬ್ಯುಸಿ ಶೆಡ್ಯೂಲ್ ಅನ್ನ ಅವರು ಮೇಂಟೈನ್ ಮಾಡ್ಕೊಂಡ್ ಬಂದಿದ್ರು. ಇದೀಗ ಸುಪ್ರೀಂ ಕೋರ್ಟ್ ಈ ದಿನ ಆದೇಶವನ್ನ ಹೊರಡಿಸಿರುವಂತಹ ಕಾರಣ ಅವರನ್ನ ಸಂಪರ್ಕ ಮಾಡುವಂತಹ ಪ್ರಯತ್ನ ಮಾಡಿದಂತಹ ಸಂದರ್ಭದಲ್ಲಿ ಅವರು ಯಾವುದೇ ನಿವಾಸದಲ್ಲಿ ಇಲ್ಲ, ಅವರು ಕೆಲ ಕಾರ್ಯದ ನಿಮಿತ್ತ ತಮಿಳುನಾಡಿಗೆ ತೆರಳಿದ್ದಾರೆ ಅನ್ನುವಂತಹ ಮಾಹಿತಿ ಲಭ್ಯವಾಗಿರುವಂಥದ್ದು. ಆದರೆ ಅವರು ಎಲ್ಲಾದರೂ ಇರಲಿ, ಸಂಜೆ ಅಷ್ಟರಲ್ಲಿ ಅವರು ನ್ಯಾಯ ಅಂದರೆ ಒಂದಷ್ಟು ವಕೀಲರ ಸಮ್ಮುಖದಲ್ಲಿ ಹಾಜರಾಗಬೇಕು. ನ್ಯಾಯಾಧೀಶರು ಇವಾಗ ಏನು ಶಿಕ್ಷೆಯನ್ನ ವಿಧಿಸಿದೆ, ಜೈಲು ಪಾಲಾಗಬೇಕು ಅಂತ ಹೇಳಿ ಏನು ಒಂದು ಆದೇಶವನ್ನ ಮಾಡಿದೆ. ಮತ್ತೆ ವಾಪಸ್ ಆಗಲಿದ್ದಾರೆ ದರ್ಶನ್. ಆದರೆ ಯಾವ ಜೈಲಿಗೆ ಅವರನ್ನ ಕಳಿಸಲಾಗುತ್ತೆ ಅನ್ನುವಂತಹ ಮಾಹಿತಿ ಇನ್ನೂ ಕೂಡ ಹೊರಬಿದ್ದಿಲ್ಲ. ಆದರೆ ಒಂದಷ್ಟು ಇವಾಗ ಬೆಂಗಳೂರಿನಲ್ಲಿ ಆಗಿರ್ಬೋದು ಮತ್ತೆ ಬಳ್ಳಾರಿಯಲ್ಲೂ ಆಗಿರ್ಬೋದು, ಜೈಲಿನಲ್ಲಿ ಎಲ್ಲ ರೀತಿಯಾದಂತಹ ಸಿದ್ಧತೆಯನ್ನ ಕೂಡ ಮಾಡಿಕೊಳ್ಳಲಾಗ್ತಾ ಇದೆ. ಈ ಹಿಂದೆ ಕೂಡ ಇವರು ಪರಪ್ಪನ ಅಗ್ರಹಾರದಲ್ಲಿ ಸುಮಾರು ದಿನ ಕೂಡ ಇದ್ರು. ಅಲ್ಲಿ ಕೂಡ ಒಂದಷ್ಟು ಅಕ್ರಮ ಚಟುವಟಿಕೆಯಲ್ಲಿ ಭಾಗಿಯಾಗಿದ್ದಾರೆ, ಅವ್ರಿಗೆ ವಿ ಐ ಪಿ ಟ್ರೀಟ್ಮೆಂಟ್ ಅನ್ನ ಕೊಡಲಾಗ್ತಾ ಇದೆ ಅನ್ನುವಂತಹ ಒಂದಷ್ಟು ಸಾಂದರ್ಭಿಕ ಚಿತ್ರಗಳನ್ನ ಕೂಡ ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಡಲಾಗಿತ್ತು. ಈ ಒಂದು ವಿಚಾರವಾಗಿ ಕೂಡ ಒಂದು ಎಚ್ಚರಿಕೆಯನ್ನ ಸುಪ್ರೀಂ ಕೋರ್ಟ್ ನೀಡಿರುವಂಥದ್ದು. ಈ ಹಿಂದೆ ಆಗಿದೆ, ಇನ್ನು ಮುಂದೆ ಏನಾದರೂ ಅವರು ಅವರಿಗೆ ಜೈಲಿನ ಅಧಿಕಾರಿಗಳೇ ಆಗಿರ್ಬೋದು, ಸಿಬ್ಬಂದಿಗಳೇ ಆಗಿರ್ಬೋದು, ಏನಾದರೂ ಅಕ್ರಮವಾಗಿ ಅವರಿಗೆ ಒಂದು ಏನೋ ಸಪ್ಲೈ ಮಾಡೋದಾಗಿರ್ಬೋದು ಅಥವಾ ಕಾನೂನು ಬಾಹಿರವಾಗಿ ಯಾವುದೇ ರೀತಿಯಾದಂತಹ ಚಟುವಟಿಕೆಗಳು ಕಂಡು ಬಂದಲ್ಲಿ ಅವರ ವಿರುದ್ಧವೂ ಕೂಡ ಕ್ರಮವನ್ನ ತೆಗೆದುಕೊಳ್ಳಲಾಗುವುದು. ಅವರು ಕೂಡ ಜೈಲುವಾಸಿ ಅಷ್ಟೇ, ಅವರು ಕೂಡ ತಪ್ಪಿತಸ್ಥ ಆರೋಪಿ, ಆರೋಪಿ ರೀತಿಯೇ ಜೈಲಿನಲ್ಲಿ ವಾಸವನ್ನ ಮಾಡಬೇಕು ಅಂತ ಹೇಳಿ ಒಂದು ಖಡಕ್ ಸೂಚನೆಯನ್ನ ಹೊರಡಿಸಿರುವಂಥದ್ದು. ಸುಪ್ರೀಂ ಕೋರ್ಟ್ ಯಾವಾಗ ಈ ರೀತಿಯ ತೀರ್ಪನ್ನ ಕೊಡುತ್ತೆ, ತೀರ್ಪನ್ನ ಕೊಟ್ಟಿದ ತಕ್ಷಣ ಸಾಕಷ್ಟು ಜನರು ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಇದೀಗ ಸ್ಯಾಂಡಲ್ವುಡ್ ನಟಿ ರಮ್ಯಾ ಏನಿದ್ರು ದರ್ಶನ್ ವಿಚಾರವಾಗಿ ಒಂದಷ್ಟು ಪೋಸ್ಟ್ಗಳನ್ನ ಮಾಡಿ ಕೂಡ ನೆಗೆಟಿವ್ ಕಮೆಂಟ್ಸ್ ಅನ್ನ ಅವರ ಅಭಿಮಾನಿಗಳಿಂದ ಬರ್ತಾ ಇದೆ ಅಂತ ಹೇಳಿ ಮಹಿಳಾ ಆಯೋಗಕ್ಕೂ ಕೂಡ ದೂರನ್ನ ಸಲ್ಲಿಸಿದ್ರು. ಅವರು ಈ ದಿನ ಕೂಡ ಒಂದು ಟ್ವೀಟನ್ನು ಮಾಡಿದ್ದಾರೆ. ನ್ಯಾಯ ಎಲ್ಲರಿಗೂ ಒಂದೇ ಅನ್ನುವಂತಹ ರೀತಿಯಲ್ಲಿ ಟ್ವೀಟನ್ನು ಮಾಡಿರುವಂಥದ್ದು. ಇನ್ನು ಏರ್ಪೋರ್ಟ್ನಲ್ಲೇ ಸಚಿವ ಸುಧಾಕರ್ ಅವರು ಕೂಡ ಈ ಒಂದು ವಿಚಾರವಾಗಿ ಪ್ರತಿಕ್ರಿಯೆಯನ್ನ ಕೂಡ ಕೊಟ್ಟಿರುವಂಥದ್ದು. ಇನ್ನು ರೇಣುಕಾ ಸ್ವಾಮಿ ಅವರ ಪತ್ನಿ ಹಾಗೂ ತಂದೆ ಹಾಗೂ ಅವರ ತಾಯಿ ಕೂಡ ಈ ಒಂದು ವಿಚಾರವಾಗಿ ಮಾತನಾಡಿದ್ದಾರೆ. ನಮ್ಮ ಸರ್ಕಾರಿ ಪರ ವಕೀಲರು ಏನಿದ್ರು ಅವರು ನಮಗೆ ನ್ಯಾಯ ಕೊಡಿಸುವಂತಹ ಕೆಲಸವನ್ನ ಮಾಡಿದ್ದಾರೆ. ಸುಪ್ರೀಂ ಕೋರ್ಟ್ ಏನಿವಾಗ ನ್ಯಾಯ ನೀಡಿದೆ ಅದಕ್ಕೆ ನಾವು ಗೌರವವನ್ನ ಸಲ್ಲಿಸುವಂತಹ ಕೆಲಸವನ್ನ ಮಾಡ್ತೀವಿ. ಯಾರೇ ತಪ್ಪಿತಸ್ಥರಾಗಿರ್ಬೋದು ಅವರು ನ್ಯಾಯದ ಮುಂದೆ ತಲೆಯನ್ನ ತಗ್ಗಿಸಲೇಬೇಕಾಗತ್ತೆ ಅನ್ನುವಂಥ ರೀತಿಯಲ್ಲಿ ಮಾತನಾಡಿದ್ದಾರೆ. ಎಸ್, ಇತ್ತೀಚಿನ ದಿನದಲ್ಲೂ ಕೂಡ ಎಷ್ಟೇ ಪ್ರಭಾವಿ ಆಗಿದ್ರು ಕೂಡ, ಎಷ್ಟೇ ಹಣವಂತರಾಗಿದ್ರು ಕೂಡ ನ್ಯಾಯ ಎಲ್ಲರಿಗೂ ಒಂದೇ ಅನ್ನೋದು ಮತ್ತೆ ದರ್ಶನ್ ವಿಚಾರದಲ್ಲಿ ಸಾಬೀತಾಗಿದೆ. ಎಷ್ಟೇ ಖ್ಯಾತ ಸ್ಯಾಂಡಲ್ವುಡ್ ನಟ ಆಗಿದ್ರು ಕೂಡ, ಎಷ್ಟೇ ಹಣವನ್ನ ಇಟ್ಕೊಂಡಿದ್ರು ಕೂಡ, ಎಷ್ಟೇ ಹೆಸರನ್ನ ಗಳಿಸಿದ್ರು ಕೂಡ, ನೀನು ತಪ್ಪಿತಸ್ಥ, ನೀನು ಆರೋಪವನ್ನ ಮಾಡಿದ್ರೆ, ನೀನು ತಪ್ಪನ್ನ ಮಾಡಿದ್ರೆ ನಿನಗೆ ಶಿಕ್ಷೆ ಗ್ಯಾರಂಟಿ ಅನ್ನೋ ನಿಟ್ಟಿನಲ್ಲಿ ಸುಪ್ರೀಂ ಕೋರ್ಟ್ ಆದೇಶವನ್ನ ಕೂಡ ಕೊಟ್ಟಿರುವಂಥದ್ದು. ಸುಪ್ರೀಂ ಕೋರ್ಟ್ ಹೈಕೋರ್ಟ್ ಮಾಡಿದಂತಹ ತಪ್ಪಿಗೆ, ಅಂದ್ರೆ ಏನು ಜಾಮೀನನ್ನ ನೀಡಿತೋ ಆ ಒಂದು ತಪ್ಪಿಗೆ ಚಾಟಿಯನ್ನ ಕೂಡ ಬೀಸಿರುವಂಥದ್ದು, ಪ್ರಶ್ನೆಯನ್ನ ಮಾಡಿ ಸದ್ಯಕ್ಕೆ ಮಹತ್ವದ ತೀರ್ಪನ್ನ ಕೊಟ್ಟಿದೆ. ಈ ಒಂದು ವಿಚಾರ ಪ್ರಜ್ವಲ್ ರೇವಣ್ಣ ಅವರ ವಿಚಾರದಲ್ಲೂ ಕೂಡ ಒಂದು ನ್ಯಾ ನ್ಯಾಯಾಲಯದಿಂದ ಒಂದಷ್ಟು ಮಹತ್ವದ ಆದೇಶ ಹೊರಬಿದ್ದಿತ್ತು. ಒಂದು ಅತ್ಯಾಚಾರ ಪ್ರಕರಣದ ಆರೋಪಿ ಆಗಿದ್ದಂತಹ ಪ್ರಜ್ವಲ್ ರೇವಣ್ಣ ಅವರು ಕೂಡ ಸಾಕಷ್ಟು ಪ್ರಭಾವಿ ವ್ಯಕ್ತಿ. ಯಾಕಂತ ಅಂದ್ರೆ ಮಾಜಿ ಪ್ರಧಾನಿಯ ಮೊಮ್ಮಗ ಹಾಗೂ ಕೂಡ ಒಂದಷ್ಟು ರಾಜಕೀಯದಲ್ಲಿ ಪ್ರಭಾವವನ್ನು ಹೊಂದಿರುವಂತಹ ಎಚ್ ಡಿ ರೇವಣ್ಣ ಅವರ ಮಗ, ತಾಯಿ ಭವಾನಿ ರೇವಣ್ಣ ಅವರು ಕೂಡ ಇದ್ದಾರೆ. ಹಾಗೂ ತನ್ನ ಸಹೋದರ ಸೂರಜ್ ರೇವಣ್ಣ, ಈ ರೀತಿಯಾದಂತಹ ಒಂದು ರಾಜಕೀಯ ಕುಟುಂಬದಿಂದನೇ ಹೊರ ಬಂದಿರುವಂತಹ ವ್ಯಕ್ತಿ, ಸಣ್ಣ ವಯಸ್ಸಿನಲ್ಲೇ ರಾಜಕೀಯದಲ್ಲಿ ತೊಡಗಿಸಿಕೊಂಡಿದ್ದಂತಹ ವ್ಯಕ್ತಿ. ಆದರೆ ಅತ್ಯಾಚಾರದ ಆರೋಪಿ ಅಂತ ಗೊತ್ತಾಗಿದ ತಕ್ಷಣ ಅವರ ವಿರುದ್ಧ ಏನು ಕೇಸ್ ದಾಖಲಾಗಿತ್ತು, ಈ ಒಂದು ವಿಚಾರವನ್ನ ಪರಿಶೀಲನೆ ನಡೆಸಿದ ನಂತರ ಕೋರ್ಟ್ ಅವರಿಗೆ ಒಂದು ಶಿಕ್ಷೆಯನ್ನ ಕೂಡ ಆದೇಶವನ್ನ ಮಾಡಿತ್ತು. ಅಂದ್ರೆ ಜೀವಾವಧಿ ಶಿಕ್ಷೆಯನ್ನ ವಿಧಿಸಿ ಸದ್ಯಕ್ಕೆ ಅವರು ಕೂಡ ಜೈಲಿನಲ್ಲಿ ಆರೋಪಿಯಾಗಿ ಜೈಲು ವಾಸವನ್ನ ಕೂಡ ಮಾಡ್ತಾ ಇದ್ದಾರೆ. ಅಲ್ಲೂ ಒಂದ್ ಕಡೆ ಎಲ್ಲೋ ನಮ್ಮ ನ್ಯಾಯಾಂಗ ವ್ಯವಸ್ಥೆ ಚೆನ್ನಾಗಿದೆ, ನ್ಯಾಯವನ್ನ ನೀಡ್ತಾರೆ, ಇನ್ನು ಕೂಡ ಭ್ರಷ್ಟರಿಲ್ಲ, ಯಾವುದೇ ರೀತಿಯಾಗಿ ನ್ಯಾಯವನ್ನ ನೀಡೋದ್ರಲ್ಲಿ ಯಾವುದೇ ರೀತಿಯಾದಂತಹ ಭ್ರಷ್ಟಾಚಾರ ನಡೀತಾ ಇಲ್ಲ ಅನ್ನೋದಕ್ಕೆ ಇವೆರಡು ಉದಾಹರಣೆ ಕೂಡ ಆಗಿರುವಂಥದ್ದು. ಸದ್ಯಕ್ಕೆ ನಟ ದರ್ಶನ್ ಕೂಡ ಇವಾಗ ಎಲ್ಲೇ ಇದ್ರೂ ಕೂಡ ಸಂಜೆ ಅಷ್ಟರಲ್ಲಿ ಹಾಜರಾಗಿ ಕೋರ್ಟಿನ ಆದೇಶ ಏನಿರುತ್ತೆ, ಸುಪ್ರೀಂ ಕೋರ್ಟ್ ಆದೇಶವನ್ನ ಪಾಲನೆ ಮಾಡಲೇಬೇಕಾಗಿರುತ್ತೆ. ಪವಿತ್ರ ಗೌಡ ಕೂಡ ಅವರು ಕೂಡ ಆರೋಪಿ ಆಗಿದ್ದು, ಅವರು ಕೂಡ ಸೇಮ್, ಇವರಿಗೇನು ಎ ಒನ್ ಆರೋಪಿ ಆಗಿದ್ದಾರೆ ಪವಿತ್ರ ಗೌಡ ಕೂಡ, ಅವರು ಕೂಡ ಸೇಮ್ ರೂಲ್ಸನ್ನು ಕೂಡ ಫಾಲೋ ಮಾಡಲೇಬೇಕಾಗಿರುವಂಥದ್ದು. ಸುಪ್ರೀಂ ಕೋರ್ಟ್ ಆದೇಶಕ್ಕೆ ತಲೆಯನ್ನ ಬಾಗಲೇಬೇಕಾಗಿರುತ್ತೆ. ನ್ಯಾಯಾಧೀಶರಾದಂತಹ ಜೆ ಬಿ ಪಾರ್ದಿವಾಲಾ ಹಾಗೂ ನ್ಯಾಯಾಧೀಶರಾದಂತಹ ಮಹಾದೇವನ್ ಅವರು ಕೂಡ ಈ ಒಂದು ಪ್ರಕರಣದ ವಿಚಾರವನ್ನ ನಡೆಸಿ, ಅಂದರೆ ಸುಪ್ರೀಂ ಕೋರ್ಟ್ನಲ್ಲಿ ಅದು ಇಬ್ಬರೂ ಕೂಡ ತೀರ್ಪನ್ನ ಹೊರ ಹಾಕಿರುವಂಥದ್ದು. ಆದೇಶದ ಪ್ರತಿಗಳನ್ನ ಎಲ್ಲ ಕೋರ್ಟ್ಗಳಿಗೂ ಕೂಡ, ಅಂದರೆ ಹೈಕೋರ್ಟ್ಗೂ ಕೂಡ ರವಾನೆ ಮಾಡಲಾಗುತ್ತೆ ಅನ್ನುವಂತಹ ಮಾಹಿತಿ ಇದೆ. ಆ ಒಂದು ಪ್ರತಿಯನ್ನ, ಅಂದರೆ ಆದೇಶದ ಪ್ರತಿ ಏನಿರುತ್ತೆ, ಇಂತಹ ಶಿಕ್ಷೆ, ಇಂತಹ ಜೈಲಿಗೆ ಅವರನ್ನ ರವಾನೆ ಮಾಡಬೇಕು ಅನ್ನುವಂತಹ ಮಾಹಿತಿಯನ್ನ ಕೂಡ ಅವರು ಎಲ್ಲ ಪ್ರತಿಯಲ್ಲಿ ನಮೂದು ಮಾಡಲಾಗಿರುತ್ತೆ. ನಂತರದ ಬೆಳವಣಿಗೆಗಳು ಏನಾಗುತ್ತೆ, ಇದಕ್ಕೆ ದರ್ಶನ್ ಅವರ ಪ್ರತಿಕ್ರಿಯೆ ಹೇಗಿರುತ್ತೆ, ಮತ್ತೆ ಪವಿತ್ರ ಗೌಡ ಅವರ ಪ್ರತಿಕ್ರಿಯೆ ಹೇಗಿದೆ, ಯಾವಾಗ ಅವರನ್ನ ಬಂಧನ ಮಾಡಲಾಗುತ್ತೆ ಅನ್ನೋ ಎಲ್ಲ ಬೆಳವಣಿಗೆಯನ್ನ ಕಾದು ನೋಡ್ಬೇಕಾಗಿರುವಂಥದ್ದು. ಎಸ್, ಇದಾಗಿತ್ತು ಇವತ್ತಿನ ವಿಶೇಷ. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ MENDU NEWS NETWORK, ಇದು ಸತ್ಯದ ಕನ್ನಡಿ.
MENDU NEWS NETWORK, ಸತ್ಯದ ಕನ್ನಡಿ.